ಪ್ರೀತಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ, ಸುಸ್ವಾಗತ.
ಬಿಚ್ಚಾಲೆಯಿಂದ ಬೃಂದಾವನಕ್ಕೆ ನಮ್ಮ ಪ್ರಯಾಣ. ಸೊ ಇವಾಗ ತಾನೇ ನಾವು ಮಂತ್ರಾಲಯದಲ್ಲಿ ರಾಘವೇಂದ್ರ ಸ್ವಾಮಿಗಳ ದರ್ಶನವನ್ನು ಪಡೆದುಕೊಂಡು, ತದನಂತರ ಪಂಚಮುಖಿ ದೇವಸ್ಥಾನ ದಾನದಾಲಕ್ಕೆ ಹೋಗಿ ಬಂದು ಈಗ ಬೃಂದಾವನದತ್ತ ನಮ್ಮ ಪ್ರಯಾಣ ಸಾಗುತ್ತಿದೆ ನಮ್ಮ ಬಂಡಿಯಲ್ಲಿ.
ನಾವು ಬಿಚ್ಚಾಲಮ್ಮ ದೇವಸ್ಥಾನ ಬೃಂದಾವನದತ್ರ ಬಂದು ತಲುಪಿದ್ದೇವೆ. ನೋಡಿ, ಇಲ್ಲಿ ಗ್ರಾಮಸ್ಥರು ಸೇರಿ ಒಂದು ಸುಂದರವಾದ ದೇವಸ್ಥಾನವನ್ನು ನಿರ್ಮಿಸಿದ್ದಾರೆ. ರಾಯರು ಧ್ಯಾನ ಮಾಡುತ್ತಿದ್ದ ತುಂಗಭದ್ರಾ ನದಿಯ ತೀರದಲ್ಲಿ ಈ ಬಿಚ್ಚಾಲಮ್ಮ ದೇವಸ್ಥಾನವನ್ನು ಸುಂದರವಾಗಿ ನಿರ್ಮಿಸಿದ್ದಾರೆ. ಹೋಗಿ ದರ್ಶನ ಮಾಡೋಣ. ಈ ದೇವಸ್ಥಾನವನ್ನು ಕಪ್ಪು ಶಿಲೆಯಿಂದಲೇ ಮಾಡಿದ್ದಾರೆ ಹಾಗೂ ಒಳ್ಳೆಯ ರೀತಿಯ ಕೆತ್ತನೆ ಕೆಲಸವನ್ನು ಸಹ ದೇವಸ್ಥಾನದ ಗರ್ಭಗುಡಿಯ ಆವರಣದ ಸುತ್ತ ಗೋಡೆಯಲ್ಲಿ ನಿರ್ಮಿಸಿದ್ದಾರೆ. ಹಾಗೂ ಇಲ್ಲಿ ಗೋಡೆಯಲ್ಲಿ ಶ್ರೀ ದೇವಿ ದೇವರುಗಳ ಕಲಾಕೃತಿಯನ್ನು ಸಹ ನಾವು ನೋಡಬಹುದು. ತುಂಬ ಚೆನ್ನಾಗಿದೆ ದೇವಸ್ಥಾನ. ಮತ್ಸ್ಯಾವತಾರ ಹಾಗೂ ದೇವರ ಇನ್ನಿತರ ಅವತಾರಗಳನ್ನು ಇಲ್ಲಿ ನಿರ್ಮಿಸಿದ್ದಾರೆ. ಹಾಗೆಯೇ ಕಂಬ ನೋಡಿ.
ಮಹಾದೇವೈ ಚ ವಿದ್ಮಹೇ ವಿಷ್ಣುಪತ್ನ್ಯೈ ಚ ಧೀಮಹಿ ತನ್ನೋ ದುರ್ಗೆ ಲಕ್ಷ್ಮೀ ಪ್ರಚೋದಯಾತ್. ಓಂ ಶಂಭವೇ ನಮಃ. ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಶ್ರೀಮನ್ಮಹಾದೇವಾಯ ನಮಃ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ.
ಎಲ್ಲ ದೇವಿ ದೇವಸ್ಥಾನಗಳಲ್ಲಿ ದೇವರ ಗರ್ಭಗುಡಿಯ ದ್ವಾರಗಳನ್ನು ಬೆಳ್ಳಿಯೋ ಬಂಗಾರದಿಂದಲೋ ಮಾಡಿದಾಗಿರ್ತದೆ. ಆದರೆ ಈ ಬಿಚ್ಚಾಲಮ್ಮ ದೇವಸ್ಥಾನದ ಗರ್ಭಗುಡಿಯ ಎಂಟ್ರೆನ್ಸ್ ಏನು ದ್ವಾರ ಹೇಳ್ತೇವಲ್ಲ, ಅದು ಈಗಲೂ ಸಹ ಕಪ್ಪು ಶಿಲೆಯಿಂದಲೇ ಮಾಡಿದಂಥ ದ್ವಾರ ನೋಡಿ. ಇಲ್ಲಿ ಪ್ರತಿನಿತ್ಯ ಸಹಸ್ರಾರು ಭಕ್ತಾದಿಗಳು ಬಂದು ಶ್ರೀ ಬಿಚ್ಚಾಲಮ್ಮ ದೇವರ ದರ್ಶನವನ್ನು ಪಡೆದುಕೊಂಡು ಹೋಗುತ್ತಾರೆ. ಶ್ರೀ ಬಿಚ್ಚಾಲಮ್ಮ ದೇವಸ್ಥಾನದ ಹೊರಗಡೆ ಇರುವ ಕಂಬದ ಕಲಾಕೃತಿ ಕೆತ್ತನೆಯನ್ನು ನೋಡಿ, ತುಂಬ ಸುಂದರವಾಗಿ ಕೆತ್ತಿದ್ದಾರೆ. ಬಿಚ್ಚಾಲಮ್ಮ ದೇವಸ್ಥಾನಕ್ಕೆ ಹೋದ ಬರ್ತಾ, ಸೊ ಇಲ್ಲಿ ಅನ್ನಪ್ಪಾಚಾರ್ಯ ಜಪ ಕಟ್ಟಿದ ಮಾಲೆ ಬಿಚ್ಚಾಲೆ.
ನಾಗಾರಾಧನೆ ಆಗಿನ ಕಾಲದಲ್ಲಿ ಕಲಾಕೃತಿಕಾರರ ಕೈಯಲ್ಲಿ ಮೂಡಿದಂಥ ವಿವಿಧ ನಾಗನ ದೇವದೇವರುಗಳ ಮೂರ್ತಿಗಳು. ಸೊ ಇಲ್ಲಿ ಆ ಕಾಲದಲ್ಲಿ ನಾಗನನ್ನು ಅಷ್ಟು ಭಯಭಕ್ತಿಯಿಂದ ಪೂಜಿಸುತ್ತಾರೆಂದು ಇಲ್ಲಿನ ಜನರ ಹೇಳಿಕೆ. ಹಾಗೂ ಈ ಬಿಚ್ಚಾಲಮ್ಮ ದೇವಸ್ಥಾನದ ವಿಶೇಷ ಏನಂದರೆ, ಈ ಬಿಚ್ಚಾಲಮ್ಮ ದೇವಸ್ಥಾನದ ಕಟ್ಟಡವು ಬಾಳೆಹಣ್ಣು ಮತ್ತು ಬೆಲ್ಲದಿಂದ ಕಟ್ಟಲಾಗಿದೆ. ಇದೇ ಒಂದು ವಿಶೇಷ. ಹೋಗೋಣ ಏಕಶಿಲಾ ಮೂರ್ತಿ ಬೃಂದಾವನಕ್ಕೆ. ರಾಘವೇಂದ್ರರ ಏಕಶಿಲಾ ಮೂರ್ತಿಯನ್ನು ವೃಂದಾವನದಲ್ಲಿ ಪ್ರತಿಷ್ಠಾಪಿಸಿದ್ದಾರೆ. ಹೋಗಿ ನೋಡೋಣ. ಈ ಸ್ಥಳದಲ್ಲಿ ಪ್ರತಿನಿತ್ಯ ಅಂಗಳವನ್ನು ಒರೆಸಿ ರಂಗೋಲಿ ಹಾಕುತ್ತಾರೆ. ಹಾಗೂ ಇಲ್ಲಿ ಏಕಶಿಲಾ ಮೂರ್ತಿ ಹತ್ರ ವಿಡಿಯೋ ನಿಷಿದ್ಧ. ಹಾಗೆ ಇಲ್ಲಿ ಒಬ್ಬರು ಅರ್ಚಕರು ರಾಘವೇಂದ್ರ ಸ್ವಾಮೀಜಿಗಳ ಬಗ್ಗೆ ಹೇಳುತ್ತಾರೆ. ಇಲ್ಲಿ ನೋಡಿ, ರಾಯರು ಪೂಜಿಸುತ್ತಿದ್ದ ಶಿವಲಿಂಗ ಹಾಗೂ ಎದುರುಗಡೆ ನಾವು ಶಿವಲಿಂಗ ಹಾಗೂ ನಂದಿ ವಿಗ್ರಹವನ್ನು ಸಹ ನೋಡಬಹುದು. ಇದು ಶಿವಲಿಂಗ, ಆಚೆ ನಂದಿ ವಿಗ್ರಹ, ಆಗಿನ ಕಾಲದ್ದು.
ಸೊ ರಾಘವೇಂದ್ರ ಸ್ವಾಮಿಗಳು ಈ ನದಿಯಲ್ಲಿ ಮಿಂದು ಸ್ನಾನ ಮಾಡಿ ಈಚಿಂದಾಗಿ ಬಂದುಬಿಟ್ಟು ಅಲ್ಲಿ ಬಂದುಬಿಟ್ಟು ನಮ್ಮ ಶಿವದೇವರಿಗೆ ಇಲ್ಲಿ ಶಿವದೇವರಿಗೆ ನೋಡ್ತಾ ಇದ್ದೇವೆ. ಅಲ್ಲಿ ಲಿಂಗಕ್ಕೆ ನೀರನ್ನು ಹಾಕ್ಕೊಂಡು ತದನಂತರ ಆಚೆಕಡೆ ಪ್ರದಕ್ಷಿಣೆಯನ್ನು ಮಾಡಿಕೊಂಡು ಕಡೆ ಧ್ಯಾನಕ್ಕೆ ಮಗ್ನರಾಗ್ತಾ ಇದ್ರು. ಸೊ ಇಲ್ಲಿ ಇವಾಗ ಮರಕ್ಕೆ ನಾವು ಸುತ್ತ ಕಬ್ಬಿಣದ ಸರಳುಗಳನ್ನು ಹಾಕಲಾಗಿದೆ. ಸೊ ಇಲ್ಲಿ ರಾಯರು ಈ ಮರದ ಕೆಳಗಡೆ ಧ್ಯಾನ ಮೂರ್ತರಾಗಿ ಸಂಜೆವರೆಗೆ ಕಾಲವನ್ನು ಕಳೀತಾ ಇದ್ರು. ಸೊ ಆವಾಗ ನಾವು ಅಲ್ಲಿ ಅವರ ಸ್ವಾಮೀಜಿಯವರ ಮನೆಗೆ ಹೋಗಿ ಬಂದೆವು. ಸೊ ಅಲ್ಲಿಂದ ಇಲ್ಲಿ ಅವರು ನದಿಯಲ್ಲಿ ಸ್ನಾನ ಮಾಡಿ ಇಲ್ಲಿ ಧ್ಯಾನ ಮಾಡ್ತಾಯಿದ್ರು. ಇಲ್ಲಿ ನೋಡಿ ಬರೆದಿದ್ದಾರೆ, ಶ್ರೀ ಗುರುರಾಯರ ಜಪದ ಕಟ್ಟೆ. ನೋಡಿ, ಅಲ್ಲಿ ಅದು ನಾವು ಮೇಲ್ತಾ ಕಾಣ್ತಾ ಇರೋದು ಬಿಚ್ಚಿಲೆ ಅಮ್ಮ ದೇವಸ್ಥಾನ. ನೋಡಿ, ಇಲ್ಲಿ ನೋಡಿ, ಜಪದ ಕಟ್ಟೆ ಭಿಕ್ಷಾಲಯ. ಈ ವಾತಾವರಣ ನೋಡಿದರೆ ನಾವು ಇಲ್ಲಿಂದ ಹೋಗೋಕೆ ಮನಸ್ಸು ಬರ್ತಾ ಇಲ್ಲ. ಸೊ ಅಷ್ಟೊಂದು ಪ್ರಶಾಂತವಾದ ವಾತಾವರಣ ಇದೆ. ಸೊ ಕಾಲ ಹೋದಿದ್ದೇ ಗೊತ್ತಾಗ್ತಿಲ್ಲ.
ನಂದಿ ವಿಗ್ರಹ, ಅದರ ಜೊತೆಗೆ ಅದರಲ್ಲಿ ನಾವು ಶಿವಲಿಂಗವನ್ನು ಕಾಣ್ಬೋದು. ಇಲ್ಲೇ ಸ್ವಾಮೀಜಿಗಳು ಈ ಲಿಂಗಕ್ಕೆ ಹಾಗೂ ನಂದಿಗೆ ಪ್ರದಕ್ಷಿಣೆ ಹಾಕ್ತಾ ಇದ್ದದ್ದು, ಸ್ನಾನ ಎಲ್ಲ ಮಾಡಿಕೊಂಡು. ಶ್ರೀ ಉಗ್ರ ನರಸಿಂಹ ದೇವರು. ಸೊ ಮುಂಚೆ ಇದಕ್ಕೆ ಕಟ್ಟೆಗೆ ಕಬ್ಬಿಣದ ಸರಳುಗಳು ಇರಲಿಲ್ಲ ಅಂತೆ. ಸೊ ಇವಾಗ ಕಬ್ಬಿಣದ ಸರಳುಗಳನ್ನು ಅಳವಡಿಸಲಾಗಿದೆ. ಸೊ ಅನಾದಿ ಕಾಲದ ಅಶ್ವತ್ಥ ಕಟ್ಟೆಯ ಮರ ನೋಡಿ.
ನಾಗಾರಾಧನೆಯ ಸ್ಥಳ. ಇಲ್ಲಿ ನೋಡಿ, ಪ್ರತಿಯೊಂದು ಕಲ್ಲಿನಲ್ಲೂ ಸಹ ನಾಗನ ಮೂರ್ತಿ ಕೆತ್ತಲಾಗಿದೆ. ಸೊ ಅಷ್ಟೊಂದು ಭಕ್ತಿ ಇತ್ತು ಶ್ರೀ ನಾಗದೇವರ ಮೇಲೆ. ಶ್ರೀ ಆದಿಶೇಷಾಯ ನಮಃ. ನಾಗದೇವರಿಗೆ ವಂದಿಸುತ್ತಾ, ಮನಸಾರೆ ಪ್ರಾರ್ಥಿಸುತ್ತಾ ಇಲ್ಲಿ ನೋಡಿ, ಬೃಹದಾಕಾರದ ಅಶ್ವತ್ಥ ಮರವನ್ನು ಸಹ ಕಾಣಬಹುದು.
ಇದು ಕಲ್ಲಿನಿಂದ ಕೆತ್ತಿ ಒಂದು ವೃತ್ತಾಕಾರದಲ್ಲಿ ನಿರ್ಮಿಸಿದ ನಾಗಲೋಕ ಅಂತ ಇಟ್ಟಿದ್ದಾರೆ. ಸೊ ಪ್ರತಿಯೊಂದು ಕಲ್ಲಿನಲ್ಲೂ ಸಹ ನಾಗನ ಮೂರ್ತಿಯನ್ನು ಕೆತ್ತಲಾಗಿದೆ. ಅದಕ್ಕೋಸ್ಕರ ನಿಮಗೆ ಇನ್ನು ಇದನ್ನು ನಾಗಲೋಕ ಅಂತ ಕರೀತಿರ್ಬೋದು. ಪ್ರತಿಯೊಂದು ಕಲ್ಲಿನಲ್ಲೂ ಸಹ ನಾಗನ ಮೂರ್ತಿಯನ್ನು ಕೆತ್ತಲಾಗಿದೆ. ಉಗ್ರ ನರಸಿಂಹ ದೇವರ ಮೂರ್ತಿ.
ಪ್ರತಿನಿತ್ಯ ಈ ಸ್ಥಳವನ್ನು ಸ್ವಚ್ಛವಾಗಿ ಗುಡಿಸಿ, ಸೆಗಣಿಯನ್ನು ಸಾರಿಸಿ ರಂಗೋಲಿ ಹಾಕುವ ಕ್ರಮ ಇದೆ. ಪ್ರತಿದಿನ ತಪ್ಪದೇ ಇದನ್ನು ಯಾವುದೇ ಫಲಾಪೇಕ್ಷೆ ಇಲ್ಲದೆ ಭಕ್ತರು ಮಾಡ್ತಾರೆ.
ವೃಂದಾವನದ ಮಹಿಮೆ. ವೃಂದಾವನದ ಮಹಿಮೆ.
ರಾಯರ ಏಕಶಿಲಾ ಮೂರ್ತಿಯನ್ನು ನೋಡಿ ಪಾವನರಾಗೋಣ.
ವಾತಾವರಣ ಪ್ರಶಾಂತವಾಗಿದೆ. ಪ್ರಶಾಂತವಾಗಿ ಹರಿಯುತ್ತಿರುವ ನದಿಯ ದಂಡೆಯ ಮೇಲೆ ಆಗಿನ ಕಾಲದಲ್ಲಿ ಗುರುರಾಯರು ಕಂಡುಕೊಂಡದ್ದು.
ಈ ವಿಡಿಯೋ ವೀಕ್ಷಣೆಗಾಗಿ ಧನ್ಯವಾದಗಳು. ಯಾರೆಲ್ಲ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ವೋ, ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ ಹಾಗೂ ಬೆಲ್ ಬಟನ್ ಒತ್ತಿರಿ. ವಂದನೆಗಳು.